ಬೀಳ್ತೀಯಾ?
ಹಾಂ ಹಾಂ. ಏ ಹಂಗೆಲ್ಲ ಇಲ್ಲ,
ಏನು ಮಾಡ್ತೀಯಾ?
ಒಂಬತ್ತು ಹತ್ತು ಗಂಟೆ ಒಳಗೆ ವಾಪಸ್ return.
Swimming.
Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಅಯ್ಯನಕೆರೆ ಹೋಗಬೇಕು ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಾನು, ಹಸ್ಬೆಂಡು, ಹಸ್ಬೆಂಡ್ ಫ್ರೆಂಡು ಮತ್ತು ಅವ್ರ ವೈಫು ಮತ್ತು ನಮ್ಮ ಪುಟಾಣಿ ಗೊಂಬೆ ಹೋಗ್ತಾ ಇದ್ದೀವಿ. ಇವಾಗ ಅಯ್ಯನಕೆರೆಗೆ ನಾನು ಫಸ್ಟ್ ಟೈಮ್ ಬಂದಾಗ, ಅಂದರೆ ಮದುವೆ ಹೊಸದ್ರಲ್ಲಿ ಕರ್ಕೊಂಡು ಬಂದಿದ್ರು. ಅವಾಗ ಚೆನ್ನಾಗಿ ಕೋಡಿ ಬಿದ್ದಿತ್ತು ಅಯ್ಯನಕೆರೆ. ಅವಾಗೆಲ್ಲ ಆಟ ಆಡಿಕೊಂಡು ಬಂದಿದ್ವು. ಇವಾಗ ಕೋಡಿ ಬಿದ್ದಿಲ್ಲ, ಹಾಗೆ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ಅಂದರೆ ಇದು ನೇಚರೇ ಫುಲ್ ಗ್ರೀನರಿ ನೇಚರ್, ಇದು ಸಖತ್ತು ಅಲ್ಟಿಯಾಗಿ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿಬಿಟ್ಟು ಗೊಂಬೆಗೆ ಆಟ ಆಡಿಸ್ಕೊಂಡು, ಇಲ್ಲ ಅವಳಿಗೆ ಆಟ ಆಡೋಕ್ಕೆಲ್ಲ ಇತ್ತು, ಅವಳಿಗೆಲ್ಲ ಆಟ ಆಡಿಸ್ಕೊಂಡು, ಹಾಗೆ ನಾವು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ದೇವಸ್ಥಾನ ಇದೆ, ದೇವಸ್ಥಾನ ಕೂಡ ಹೋಗಿದ್ವಿ.
ಇದು ಇಲ್ಲಿವರೆಗೂ ಅಲ್ಲಿವರೆಗೂ ಬರೋಕ್ ನೀರು.
ಹ್ಞೂ
ಹಾಂ ಇಲ್ಲಿ ತಿನ್ನಕ್ಕೆ ತಂದ ಬಾ ಕೆಳಗಡೆ ದೇವಸ್ಥಾನ.
ಬಂಗಾರ ಗೊಂಬು ಚುಮ್ಮ ಚುಪ್ಪ ಚು
ಹ್ಞೂ ಅಲ್ಲಿ
ಹೇಳು, ಯಾರಿಗೆ ಐಸ್ ಕ್ರೀಮು? ಯಾರಿಗೆ ಐಸ್ ಕ್ರೀಮಮ್ಮ? ಯಾರಿಗೆ ಹೇಳು ಬಂಗಾರಿ? ಗೊಂಬೆ
ಚೆನ್ನಾಗಿ ಚಟ್ಪಟೆ ಚೆನ್ನಾಯ್ತಾ ಸರ್?
ಅಂತ
ಎಷ್ಟು
ಗೊಂಬೆ ನನ್ನ ನೋಡಿ, ಯಾರಿಗೆ ಐಸ್ ಕ್ರೀಮ್ ಮಗಳೇ?
ಏ ಸುಮ್ಮನೆ ಅಣ್ಣ.
ಸರಿ ಸರ್, ಇಸ್ಕೊಬೇಡಿ ಇಸ್ಕೊಬೇಡಿ ಸರ್,
ಯಾರಿಗೆ ಐಸ್ ಕ್ರೀಮು?
ಏ ಇಸ್ಕೊಳ್ಳಿ ಅಣ್ಣ.
ಬೇಡ ಇಸ್ಕೊಬೇಡಿ,
ಏಯ್
ಚೇಂಜ್ ಇಲ್ಲ. ಹ್ಞೂ
ಇದಕ್ಕೆ ಸ್ಪೂನು
ತಗೊಳ್ಳಿ.
ಬೇಡ
ಏನು?
ಅಣ್ಣ, ಯಾರು ಎಷ್ಟಾಗ್ತದೆ?
ಅಯ್ಯನಕೆರೆ ಕಡೂರಿಂದ ಒಂದು ಇಪ್ಪತ್ತೇಳು ಕಿಲೋಮೀಟ್ರ್ ಆಗುತ್ತೆ. ಚಿಕ್ಕಮಗಳೂರು ರೋಡಲ್ಲೇ ಇರೋದು. ಸಖರಾಯಪಟ್ಟಣಕ್ಕೆ ಹತ್ತಿರ ಆಗುತ್ತೆ. ಚಂದ್ರದ್ರೋಣ ಪರ್ವತ ಇದೆಯಲ್ಲ, ಅದ್ರ ಅದ್ರ ಹತ್ರ ಇರೋದೇ ಅಯ್ಯನಕೆರೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಕೋಡಿ ಬಿದ್ದಾಗ ಸಖತ್ ಜನಗಳು ತುಂಬಿರ್ತಾರೆ. ಇವಾಗ ಕೋಡಿ ಏನು ಬಿದ್ದಿಲ್ಲ, ಜನಗಳು ಕೂಡ ಬರ್ತಾಯಿದ್ರು, ನೋಡ್ತಾಯಿದ್ರು. ತುಂಬಾ ಆಳ ಇದೆ ಅಂತೇಳಿ ಯಾರು ಕೂಡ ನೀರ ಹತ್ರ ಇಳಿಯಲ್ಲ. ಕೋಡಿ ಬಿದ್ದಾಗ ಈ ಕಡೆ ಸೈಡು ನೀರು ಹರಿಯೋ ಟೈಮಲ್ಲಿ ಆಟ ಆಡ್ತಾರೆ. ಹಾಗೆ ಸ್ವಿಮ್ ಬರೋವಂಥವ್ರು, ತುಂಬ ಚೆನ್ನಾಗಿ ಸ್ವಿಮ್ ಬರೋರು ಮಾತ್ರ ಅಲ್ಲಿ ಇಳಿಯೋದು.
ಹ್ಞೂ.
ಇಲ್ಲೆಲ್ಲ ನೀರು ಧುಮುಕಿ ಮೌಲ್ಯ ಊಟಿ ಹರ್ತಿರ್
ಹಾ, ಅದ್ ನೋಡಿದೀನಿ, ನೀರ್ ಹರ್ದಿರೋದು.
ಧುಮಕ್ಕಂತ ಗೊಂಬೆ ಕ್ರೊಕೊಡೈಲ್ ಐತೆ ನೋಡಲ್ಲಿ, ತೋರಿಸ್ತೀನಿ ಬಾ ಇಲ್ಲಿ. ಕ್ರೊಕೊಡೈಲ್ ಅಲ್ಲೈತೆ ನೋಡಿ, ಕ್ರೊಕೊಡೈಲ್ ಅಲ್ಲಿ.
ಬಂಗಾರಿ
ಅಲ್ಲಿ ನಾವು ಇದಕ್ಕೆ ಬರಲ್ವೇ,
ಇವ್ರು ಇದೇ ಇದೇ ಜಾಗದಾಗೆ ಬಿದ್ದಿದ್ದು.
ಅಲ್ಲಿ ಬಿದ್ದು ಇಲ್ಲಿಗೆ ಬಂದು ಬಿದ್ದಿದ್ದು.
ಯುಗ ಯುಗಾದಿ ಹಬ್ಬದಾಗ ಎಣ್ಣೆ ಹಚ್ಕೊಂಡ್ಬರ್ತೀವಲ್ಲ, ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಅಲ್ಲಿಂದ ಬಿದ್ದು ಸ್ನಾನ.
ಅಯ್ಯನಕೆರೆ ಕೋಡಿ ಬಿದ್ದು ಹರಿಯೋದು ಇಲ್ಲೇನೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಫಸ್ಟ್ ಟೈಮ್ ಬಂದಾಗ ಅಲ್ಲಿ ಕೆಳಗೇನೆ ಆಟ ಆಡಿದ್ದು, ಇಲ್ಲೆಲ್ಲ ನೀರು ಹರಿತಾ ಇತ್ತು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಸ್ವಿಮ್ ಬರೋರು ಮಾತ್ರ ಈ ಕೆರೆ ಒಳಗೆ ಸ್ವಿಮ್ ಮಾಡ್ಕೊಂಡು ಬರ್ತಾಯಿದ್ರು.
ಅಲ್ಲಿ ಭಾಳ ಆಳ ಇತ್ತು ಕಣ. ಏನು ಕಲ್ಲು ಪಲ್ಲು ಏನೂ ಇಲ್ಲ ಅಲ್ಲಿ, ಬಂಡೆ ಪಂಡೆ ಏನೂ ಇಲ್ಲ.
ಇಲ್ಲಿ ಏನಂತಂದರೆ ಫುಲ್ಲು ಗ್ರೀನರಿ, ಎಲ್ಲಿ ನೋಡ್ರು ಹಸಿರೇ ಕಾಣೋದು ಈ ಕೆರೆಗೆ ಬಂದರೆ.
ಚುರ್ಮುರಿ ಚುರ್ಮುರಿ ಅಲ್ಲ ಊಟದಲ್ಲಿ ತಗೋ.
ಜೊತೆಗೆ ಚಂದ್ರದ್ರೋಣ ಪರ್ವತ ಮತ್ತು ಟ್ರಯಾಂಗಲ್ ಶೇಪ್ದು ಶಿಖರ ಎಲ್ಲ ಕಾಣಿಸುತ್ತೆ, ತೋರಿಸ್ತೀನಿ.
ಎಲ್ಲಿಗೆ ಬಂದಿದ್ದೀವಿ? ಹ್ಮ್
ಹಲೋ
ಹಲೋ ಗೈಸ್, ಬಂದೆ ಬಾ. Very good.
ಏ ಆ ಕಡೆಯಿಂದ ಮಳೆ ಬರ್ತಲ್ಲ ಮಮ್ಮಿ, ಮಳೆ ನೆನಿತಾಳೆ ಮಮ್ಮಿ.
ನನಗೆ ಅಂಬ್ರೆಲ್ಲ ಕೊಡ್ರಿ.
ನಾವು ಕೊಡಲ್ಲ.
ಏಕೆ? Umbrella umbrella
ನಾನು ಬೊಂಬೆ, ನಾನು ಬೊಂಬೆ,
umbrella I want umbrella.
ನಂಬಲ್ಲ ಕೊಡಲ್ಲ.
ಮಳೆ ಬರ್ತಾವ.
ಮಳೆ ಬರ್ತೈತೆ ಬಾ.
ಮಳೆ ಬರ್ತಾ ಇದೆ. ಗೊಂಬೆಗೆ ಆಟ ಆಡೋಕೆ ಪಾರ್ಕ್ ಇದೆ. ಗೊಂಬೆ ನಿಮ್ಮ ಸ್ಕೂಲಾಗ ಎಲ್ಲ ಐತಲ್ಲಮ್ಮ? ಅದೆಲ್ಲ ಆಯ್ತಾ ಸ್ಕೂಲಾಗೆ? ಹಾಂ, ಆಟ ಆಡ್ತೀಯ ಸ್ಕೂಲ ನೀನು?
ನೀನು ಅಷ್ಟೇ ಕುತ್ಕೊಳ್ರಿ, ಇಬ್ಬರು ಕುತ್ಕೊಳ್ರಿ. ಇದ್ರ ಮೇಲೆ ಕೂತ, ಇದು ಇದ್ರ ಮೇಲೆ ಕೂತ ಇಲ್ಲಿ
ನನ್ನ ಮಗಳಿಗೆ ಈ ಥರ ಗೇಮ್ಸ್ ಎಲ್ಲ ಸಿಕ್ಬಿಟ್ರೆ ಬಿಟ್ಟು ಬರೋ ಮಾತೇ ಇಲ್ಲ, ಆಟ ಆಡ್ತಾನೇ ಇರ್ತಾಳೆ. ಮಳೆ ಕೂಡ ಬರ್ತಾಯಿತ್ತು, ಜೊತೆಗೆ ಸೊಳ್ಳೆನೂ ಕಚ್ಚುತ್ತಾ ಇತ್ತು. ಒಂದು ಸ್ವಲ್ಪ ಹೊತ್ತು ಇಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತೆ ಇದೇ ಥರ ಪಾರ್ಕು ಅಲ್ಲಿ ಕೆಳಗೆ ಕೂಡ ಇದೆ, ಒಂದೆರಡು ಪಾರ್ಕ್ ಇದೆ ಇಲ್ಲಿ ಆಟ ಆಡೋಕ್ಕೆ.
ಸಾಕಾಯ್ತಾ ಅಲ್ಲೇ. ಹ್ಞೂ ಓ
ನಿನ್ಗೇನು ಅನ್ಸದೆ ಅಲ್ಲಿ ಬಿಡವ.
ಜನ ಎಲ್ಲ ಬರ್ತಿರ್ತಾರಲ್ಲ, ಮತ್ತು ಮಕ್ಕಳೆಲ್ಲ ಆಟ ಆಡಿಸ್ಕೊಂಡು
ಹ್ಞೂ ಹ್ಞೂ ನಿನಗೇನು.
ಅಲ್ಲಿ
ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡಿದ್ದಾರೆ. ನೆಕ್ಸ್ಟ್
ಬರ್ ಚಪ್ಪಲ್ ಬಂಗಾರಿ, ಚಪ್ಪಲ್ ಬಿಚ್ಚ ಬಿಚ್ಚ ಅಲ್ಲೇ ಬಿಚ್ಚ ಬಿಚ್ಚಮ್ಮ.
ಮಗನ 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 ಸ್ಲಿಪ್ಪರ್.
ಇಲ್ಲೊಂದು ಐತಿಹಾಸಿಕ ಪ್ರಸಿದ್ಧ ದೇವಸ್ಥಾನ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಅಲ್ಲೂ ಕೂಡ ನೋಡ್ಕೊಂಡು ಬಂದ್ವಿ. ಅಲ್ಲಿ ಒಂದು ವ್ಯೂ ಪಾಯಿಂಟ್ ಕೂಡ ಇತ್ತು. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಫುಲ್ ಎಲ್ಲ ಕಡೆ ನೇಚರ್ ಕಾಣಿಸ್ತಾ ಇತ್ತು. ನಾವು ಅಲ್ಲಿಗೇನು ಹೋಗ್ಲಿಲ್ಲ, ಮಳೆ ಕೂಡ ಬರ್ತಾ ಇತ್ತು, ಪಾಪ ಬೇರೆ ಇದ್ಲಲ್ಲ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಬಂದುಬಿಟ್ಟು ಹಾಗೆ ಮತ್ತೆ ವಾಪಸ್ ಬಂದ್ವಿ.
ಜಿಜ್ಜಿ ಕೈ ಮುಗಿ, ಜಿಜ್ಜಿ ಕೈ ಮುಗಿ. ಗಣೇಶ ಗಣೇಶ. ಹಾಂ, ವಕ್ರತುಂಡ ಹೇಳಮ್ಮ, ನೀಟಾಗಿ ವಕ್ರತುಂಡ ಹೇಳು.
ಇಲ್ಲ, ನಾವು
ವಕ್ರತುಂಡ. ಹ್ಞೂ
ಸರ್ ಒಂದು ಒಂದು ಹಾಫ್ ಅನ್ ಅವರ್ ಮುಕ್ಕಾಲು ಗಂಟೆ ಹತ್ರ. ಹಾಂ ಹಾಂ ಸರ್, ಹೇಳಿ ಸರ್. ಇಲ್ಲ ಸರ್, ಅದು ಇನ್ನೊಂದೇನು ಗೊತ್ತಾ, ಪ್ರದೀಪ್ ಅವ್ರ ಕಡೆಯಿಂದವ ನೀವು ಇದಾಗಿರೋದಲ್ಲ, ಪರಿಚಯ ಆಗೋದಲ್ಲ, ನಮ್ಮ ಹತ್ರ ಹೌದಾ?
ಈಗ ಅದೇ ಟಿ ವಿನಲ್ಲಿ ಕಂಡಿದ್ರಲ್ಲ ಅವರು.
ಹೌದಾ? ಇಲ್ಲ ಸರ್, ನಾನು ಪ್ರೆಸೆಂಟೇಷನ್ ಮಾಡಲ್ಲ.
ಬಿದ್ದಿಯಾ ಬಿದ್ದಿಯ ಬಿದ್ದಿಯಮ್ಮ
ಮತ್ತೆ ಯಾವಾಗ?
ಏನಿಲ್ಲ, ಹೊರಗಡೆ ನೋಡ್ಕ ನೋಡಿ ಮತ್ತೆ ಅದೆಲ್ಲ ಮೆಜರ್ಮೆಂಟು ನೋಡ್ತಾ ಇದ್ದಾರೆ.
ಅಲ್ಲಿ ಅವ್ರಿಗೆ ಮುಗೀತಲ್ಲ.
ಏನು ಪ್ರಾಬ್ಲಮ್ ಏನಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ. ಮತ್ತು ಇನ್ನೊಂದು ಏನು ಅಂತಂದರೆ ನಲ್ವತ್ತು ನೂರಿದೆ, ನೂರ ನೂರಿಪ್ಪತ್ತನೇ ಬರುತ್ತದು ಅಷ್ಟೇ. ಅದರಲ್ಲಿ ಏನಿಲ್ಲ ಅಂತಂದರೆ ಮೂರರಿಂದ ನಾಲ್ಕು ಸೈಟ್ ಮಾಡ್ಕೋಬೋದು.
ಹೋಗ್ತಿದಾರೆ. ಹ್ಞೂ.
ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ. ಅವ್ರ ಅಪ್ಪಾಜಿ ತೀರೋಗಿದ್ದಾರೆ
ಈಗ ಮೂರು ಮೂರು
ಬಿದ್ದಿಯಮ್ಮ.
ಸರ್.
ಪರ್ಮಿಟ್ ಆಗ್ತಿಲ್ಲ ಅನ್ಸುತ್ತೆ.
ಅದು ಡಾಕ್ಯುಮೆಂಟ್ಸು ಬುಧವಾರ ಸಿಗುತ್ತೆ ಸರ್. ಯಾಕೆಂತಂದರೆ ಅವರು ಕೋರ್ಟ್ ಮಾಡಿಸ್ಕೊಂಡು ನನಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಯಾರು?
ಇಲ್ಲ ಸರ್, ಈ ಸ್ವಲ್ಪ ಹೌದು ಸರ್, ಹೌದು ಹೌದು. ಅದು ಅವ್ರ ಅಪ್ಪಾಜಿ ತಗೊಂಡಿರೋದು ತಗೊಂಡಿರೋದು ಯಾರ ಹತ್ರ ಅಂತಂದರೆ ಇವರು ಯಾರು ಯಾರು ದರ್ಜಿ, ಹಾಂ ದರ್ಜಿ ಅವ್ರ ಕಡೆಯಿಂದ ತಗೊಂಡಿರೋದು ಅದು.
ಕಡೆ ಬಾ.
ಹ್ಞೂ ಹಾಂ ಅದೇ ಅದೇ ಮೇ ಬಿ ಅಲ್ಲೆಲ್ಲ ಹ್ಞೂ ಹ್ಞೂ ಸರ್, ಅಲ್ಲೆಲ್ಲ ಬಡ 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 ಬಂತು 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 ಬಂತು, ಬಂಗಾರ ಬಂತು, ಬಂಗಾರ ಬಂತು. ನನ್ನ ಬಂಗಾರ ಯಾರು? ಹ್ಞೂ, ಹೋರವ.
ಎಲ್ಲೋದ್ರು ಪಾರ್ಕು.
ಪಟ್ಟಣಕ್ಕೆ ಹೋಗಿ ಜೋಕಾಲಿ ಆಡ್ಕೊಂಡು ಪಟ್ಟಣಕ್ಕೆ ಬರ್ಬೇಕು.
ನಡಿ, ಹಿಂಗೆ ಹಿಂಗೆ ನಡಿ, ಹಿಂಗೆ ನಡಿ. ಹ್ಞೂ, ಮತ್ತಿ ಗಿಡ ಅಂತ ನೋಡ್ರಿ ಇದು.
ಹಾಂ.
ಮತ್ತಿ.
ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಟೂ ಟು ತ್ರೀ ಅವರ್ಸಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ಜೊತೆಗೆ ಅಯ್ಯನಕೆರೆ ಎರಡನೇ ಸಾರಿ ನೋಡ್ತಾ ಇರೋದು. ಯಾರೆಲ್ಲ ಇಲ್ಲಿ ವಿಸಿಟ್ ಮಾಡಿದಾರ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ.
ಕೇಳು,
ಕೇಳ್ಬೇಕಲ್ವಾ? ಇಸ್ಕೊಂಬರ್ತೀನಿ ಸರಿಯಾ? ಕೇಳ್ಬೇಕಲ್ವಾ? ಚೆನ್ನಾಯ್ತಾ?
ಇನ್ನೊಂದು ಪೂರಿ ಬೇಕಾ?
ಪೂರಿ ಕೊಡ್ತೀನಲ್ವಾ, ಚೆನ್ನಾಯ್ತಾ? ಹೊಟ್ಟೆ ತುಂಬ್ತಾ? ಕೇಳ್ಬೇಕಲ್ವಾ? ಹ್ಞೂ, ಹೊಟ್ಟೆ ತುಂಬ್ತಂತ. ವಾವ್. ಮಾತಾಡ್ಸು.
ಊರಿಗೆ ಬರೋ ಅಷ್ಟರಲ್ಲಿ ಒಂದು ಐದೂವರೆ ಆರು ಗಂಟೆನೇ ಆಗಿತ್ತು. ಹಾಗೆ ಒಂದು ಸ್ವಲ್ಪ ಪಾನಿಪುರಿ ಎಲ್ಲ ತಿಂದ್ಕೊಂಡು ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಪಾನಿಪುರಿ ಕೂಡ. ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tune, bye bye.